ಈ ಸಿನಿಮಾದಲ್ಲಿ ಒಂದು ಕ್ರಿಕೆಟ್ ಟೀಮ್ ಅಂತ ಅನ್ಕೊಂಡ್ರೆ ಅದರಲ್ಲಿ ಹೈಯೆಸ್ಟ್ ಸ್ಕೋರ್ ಮಾಡೋದು ವೈಭವ್, ಅವರಷ್ಟೇ ಸ್ಕೋರ್ ಮಾಡೋದು ರಿಷಿಕಾ ಅವರು. ಇಬ್ರು ಕೂಡ ಆ, ಎರಡು ಎರಡೂವರೆ ತಿಂಗಳು ಬಹಳಷ್ಟು ರಿಹರ್ಸಲ್ ಪ್ರಾಕ್ಟೀಸ್ ಎಲ್ಲ ಮಾಡಿ, ಯಾಕಂದ್ರೆ ಅಂತ ಒಂದು ಪಾತ್ರಕ್ಕೆ ಒಂದು ನ್ಯಾಯವನ್ನು ಒದಗಿಸ್ಬೇಕು ಅನ್ನೋ ಒಂದು ಆ, ಆಸೆ ಇಟ್ಕೊಂಡು ತುಂಬಾ ಅಂದ್ರೆ ತುಂಬಾ ಡೆಡಿಕೇಟೆಡ್ ಆಗಿ ಈ ಒಂದು ಸಿನಿಮಾ ಮಾಡಿದ್ದಾರೆ. ಆ, ನಾನು ಬರೀ ವಿಟ್ನೆಸ್ ಅಷ್ಟೇ, ಆ, ಬೇರೇನಿಲ್ಲ. ಅವರು ಏನೋ ಹೇಳಿದ್ರು, ಬಟ್ ನನ್ನ ಪರಿಶ್ರಮ ಶಾಯ ಪ್ರಾಯಶಃ ಒಂದು ಐವತ್ತು ಪರ್ಸೆಂಟ್ ಆದರೆ ಇವರೆಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಧನುಷ್ ಅಂತ ಆ, ಹೊಸ ಆ್ಯಕ್ಟ್ರು, ಅವರು ಥಿಯೇಟರಿಂದ, ರಿಷಿಕಾ ಅವರು ಕೂಡ ಥಿಯೇಟರಿಂದ. ನಾನು ಥಿಯೇಟರ್ ಗಿಟ್ರ್ ಏನು ಮಾಡಲಿಲ್ಲ, ಇವ್ರನ್ನ ನೋಡ್ಕೊಂಡು ಕಲೀತಾ ಇರೋದಷ್ಟೇ. ಬಟ್ ತುಂಬ ಆನೆಸ್ಟ್ ಪ್ರಯತ್ನ. ಆ್ಯಂಡ್ ನಕುಲ್ ಸರ್ ಬಗ್ಗೆ ಹೇಳಬೇಕು, ನಾವು ಏನು ಸಿನಿಮಾ ಮಾಡಿದೀವಿ ಅದನ್ನು ಯಾವುದೋ ಲೆವೆಲ್ಗೆ ಎಲಿವೇಟ್ ಮಾಡಿದ್ದಾರೆ. ನಮ್ಮ ಆ, ಕನ್ನಡ ಚಿತ್ರರಂಗಕ್ಕೆ ಒಂದು ಅದ್ಭುತವಾದ ಪ್ರತಿಭೆ ಅಂತ ಹೇಳ್ಬೋದು. ಅದರಲ್ಲಿ ಎರಡು ಮಾತಿಲ್ಲ.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.